ನಮ್ಮ ದೇವಾಂಗ ಸಮಾಜದ ಈ ನೂರು ವರ್ಷದ ಸಂದರ್ಭ ಸಂಭ್ರಮದಲ್ಲಿ ದೇವಾಂಗ ಸಮಾಜಕ್ಕೆ ದುಡಿದಂಥ ಇನ್ನೂ ನಮ್ಮ ಅನೇಕ ಹಿರಿಯರಿದ್ದಾರೆ. ಅವರನ್ನು ನಮ್ಮ ನೆನಪಿಸಿಕೊಳ್ಳುವಂಥ ಸಮಯ ಈಗ. ಅದಕ್ಕೆ ಈಗ ಮೊದಲನೆಯದಾಗಿ ಅವರಿಗೆ ಸತ್ಕಾರ ಸಮಾರಂಭವನ್ನು ಮಾಡಬೇಕು, ಸತ್ಕಾರವನ್ನು ನೀಡಬೇಕು. ಈಗ ಕಾರ್ಯ ಮಾತಾಡ್ತಾ ಇದ್ದೀವಿ. ಅದಕ್ಕೆ ಮೊದಲನೇದಾಗಿ ನಾನು ಶ್ರೀ ಗಂಗಪ್ಪ ರಾವಪ್ಪ ಗಡಿಗಿ ಅವರ ಪರವಾಗಿ ಗಂಗಪ್ಪ ನಾರಾಯಣ ಗಡಿಗೆ ಅವರು ಬರಬೇಕು ವೇದಿಕೆ ಮೇಲೆ. ಕಾಮ್ಕರ್ ಚಂದ್ರಶೇಖರ್ ನಾರಾಯಣ ಕಾಮ್ಕರ್ ಅವರು ಬರಬೇಕು. ರವಪ್ಪ ಗಡಿಗೆ ಇವರ ಪರವಾಗಿ ಗಜಾನನ್ ಗಂಗಪ್ಪ ಗಡಿಗೇರಿ ಅವರು ಬರಬೇಕು. ಇವರ ಪರವಾಗಿ ಬಿಂಸಿ ಯಲ್ಲಾನಿ ಭಂಡಾರಿ ಅವರು ಬರಬೇಕು. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ವೇದಿಕೆಗೆ ಬರಬೇಕು. ನಮ್ಮ ಮಾಲ ಮಾಲಾರ್ಪಣೆ ಮಾಡಿ ಈಗ ನಮ್ಮ ಆಮೇಲೆ ಸ್ವಾಮೀಜಿಯವರು ಅವರಿಗೆ ಸತ್ಕಾರ. ಶಂಕರಿ ಮಾತಾಕಿ. ನಮ್ಮ ಸತ್ಕಾರ ಮೂರ್ತಿಗಳಿಗೆ ಉಪ್ಪಾರಗಲ್ಲಿ ದೇವಾಂಗ ಸಮಾಜದಿಂದ ತುಂಬ ಹೃದಯದ ಧನ್ಯವಾದಗಳು. ಒಂದು ಸಮಾಜ ಕಟ್ಟಿ ಬೆಳೆಸಬೇಕಾದ್ರೆ ಸಮಾಜದ ಹಿರಿಯರು, ಪೂರ್ವಜರು ಈ ಒಂದು ಕಾರ್ಯ ಮಾಡಿ ಗುಜರಿ ಅವರ ಅದರ ಬಗ್ಗೆ, ಈ ಹಿರಿಯರ ಬಗ್ಗೆ ಮಾತಾಡ್ತಾರೆ ಅವರು.
ಇವತ್ತು ಬಹಳ ಒಂದು ಹೆಮ್ಮೆಯ ವಿಷಯ ಅಂತ ಮುಂದೆ ಇಡ್ತೀನಿ ನಾವು. ಯಾವ್ಯಾವ ಒಂಬೈನೂರ ಹತ್ತೊಂಬತ್ತರಲ್ಲಿ ಈ ದೇವಾಂಗ ಸಮಾಜವನ್ನು ಕಟ್ಟುವ ಪ್ರಥಮ ಕಾರ್ಯದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಆ ಕುಟುಂಬದ ಅವರ ಮರಿ ಮೊಮ್ಮಕ್ಕಳಿಗೆ ಅಂತ ನಾವು ಇವತ್ತು ಸ್ವಾಗತ ಮಾಡ್ತಾ ಇದ್ದೇವೆ. ನಮಗೆ ಅವರ ಲಭ್ಯ ಇದೆ ಅನ್ನೋ ಅನಿಸುತ್ತೆ ನಿಮಗೆ. ಇವತ್ತು ವೇದಿಕೆ ಮೇಲೆ ಏನು ಕೂತಾರಲ್ಲ, ಇವತ್ತು ಆ ಒಂದು ಸಾವಿರದ ಹತ್ತೊಂಬತ್ತನೇ ಶತಮಾನದಲ್ಲಿ ಕಾರ್ಯನಿರ್ವಹಿಸುವಂತಹ ಒಂದು ಆಡಳಿತ ಮಂಡಳಿ ಸಮಾಜದ ಪಟವಳಿ ಇತ್ತಲ್ಲ, ಅದು ಯಾವಾಗ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರವರೆಗೆ ನಮ್ಗೆ ಗೊತ್ತಾಗಿದೆ. ಅದರಲ್ಲಿ ಆ ಒಂದು ಕುಟುಂಬ ಬಡವಲಪ್ಪರಿಗೆ ಹೆಸರಾಗಿದೆ.
ಇವರಲ್ಲಿ ಎರಡು ಹಂತದಲ್ಲಿ ನಾವು ಮಾಡ್ಕೊ ಪರಿಚಯ ಮಾಡಿಕೊಡ್ತೀವಿ. ಇವರು ಗುಜರಾತ್ ಬರೋದ್ರಿಂದ ಬಂದಾಗ ಆವಾಗ ಇವರ ಮುತ್ತಜ್ಜ ಭೀಮರಾಯ ಯಲ್ಲಪ್ಪ ಭಂಡಾರಿ ಹತ್ತೊಂಬತ್ತನೇ ಶತಮಾನದೊಳಗ ಗಂಗಪ್ಪ ರವಪ್ಪ ಶಿಂಗಾಡಿಯವರ ಜೊತೆಗೆ ನಮ್ಮ ಹಂಪಿಯ ಕಂಪ್ಲಿ ಮಠದ ಸ್ವಾಮಿಗಳ ಏನು ಒಂದು ಆಡಳಿತ ಮಂಡಳಿ ಅಖಿಲ ಭಾರತ ಪತ್ರಿಕೆ ಇತ್ತು, ಅಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ ಇವರು ಮುತ್ತಜ್ಜ. ಆ ನಂತರ ಇವರ ತಂದೆ ಆ ಆರು ಜನರ ನೌಕರಿ ಒಳಗೆ ನಾವು ಸತ್ಕಾರ ಮಾಡ್ತೇವಲ್ಲ ಮಾಧ್ಯಮದವರು ಕಳೆದ ವರ್ಷ, ಅದರಲ್ಲಿ ಇವರ ತಂದೆ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. ಹೀಗೆ ನಮ್ಮ ದೇವಸ್ಥಾನದ ಬಲಭಾಗದಲ್ಲಿ ಒಂದು ಆಫೀಸ್ ಜಾಗ ಇದೆಯಲ್ಲ, ಇವರ ಕುಟುಂಬದ ರಾಮಚಂದ್ರಪ್ಪ ಹಿರಿಯ ಇವರ ದೊಡ್ಡಪ್ಪ ಕೊಟ್ಟಂತ ಜಾಗ. ಆ ಕುಟುಂಬದೊಳಗೆ ಇವತ್ತು ನಮ್ಮ ಜೊತೆ ಬರೋದಾಗಿ ಮುಗಿದ್ರೆ ನಾವು ಒಂದು ಕಡೆ ಫೋನ್ ಮಾಡಿದ ಕೂಡಲೇ ಆಗಿನ ದಿವಸ ಬಂದ ಬಂದಾರ. ಸಮಾಜಕ್ಕೂ ಗೌರವ ಕೊಟ್ಟಾರ, ಮತ್ತೆ ನಮಗೂ ಒಂದು ಅಭಿಮಾನದ ಸಂಗತಿ. ಏನು ಇವತ್ತು ಹಿರಿಯರು ಗುರುಗಳ ಮುಂದೆ ಮಾತಾಡಿದ್ದಾರೆ, ಇಂಥ ಒಂದು ಅವಕಾಶ ಕೊಟ್ಟಂಗಾಗಿದೆ. ಇನ್ನು ನಾವು ಮೊದಲನೇ ಬಾವುಲಿ ಮಾಡಿತ್ತಲ್ಲ ರಾಮಚಂದ್ರ ಕಾಮ್ಕರ್ ಅಂತ ಹೇಳಿ ಒಬ್ಬರು ಇರ್ತಿದ್ರು ಅವಾಗ, ಸರ್ಪಂಚ್ ಅಂತ ಇರ್ತಿಲ್ಲ, ಸರ್ಪಂಚ್ ಅಲ್ಲ ಸರ್ಪಂಚ್ ಅಂತ ಆ ಹೊತ್ತಿನೊಳಗ ನಿರ್ದೇಶಕರಾಗಿ ಕೆಲಸ ಮಾಡಿದವರು ಕುಟುಂಬಸ್ಥರು. ಈ ಎರಡು ಮುಗುಳಿ ಕಂಬಳಿ ಒಂದು ಆ ಕಡೆ ಗಂಗಪ್ಪ ಕೂತಿದ್ದಾನಲ್ಲ, ಇವರು ಮುತ್ತಜ್ಜ ಗಂಗಪ್ಪ. ಒಂದು ನಿಮಗೆ ಒಂದು ದೈವದತ್ತವಾಗಿ ಹೆಂಗೆ ಹೆಸರು ನೋಡ್ರಿ, ಇವರು ಮುತ್ತಜ್ಜನ ಹೆಸರೇನು ಅವಾಗ ಇತ್ತಲ್ಲ ಭೀಮರಾಯಪ್ಪ, ಈಗೂ ಅವನ ಅವನ ಹೆಸರು ಐತದ. ಗಂಗಪ್ಪ ಮುತ್ತಜ್ಜ ಹದಿನೆಂಟುನೂರ ತೊಂಬತ್ತರೊಳಗೆ ಏನಿದ್ದಿಲ್ಲ ನಮ್ಮ ಹಂಪಿ ಮಠದ ಕಮಿಟಿ ಒಳಗೆ, ಇವತ್ತು ಅವರು ಅದೇ ಹೆಸರಿನಾಗ ನೋಡ್ಬೇಕಂತ ನಮಗೆ ಸಾಕ್ಷಾತ್ ಅವರೇ ಇದ್ದಾರೆ ಇವತ್ತು. ಸಾಕ್ಷಾತ್ ಇವತ್ತು ಅವರ ಪೂರ್ವಜರನೇ ಇವತ್ತು ನಮ್ಮ ವೇದಿಕೆ ಮೇಲಿದ್ದಾರೆ. ಆ ಕಡೆ ಗಜೇಂದ್ರ ಬೆಟಗೇರಿ ಇದ್ದಾರೆ, ಅವರು ಗಂಗಪ್ಪನ ಮುಖಾಂತರ ಬಂದಂತ ಕುಟುಂಬ. ಪಾರ್ವತ ಬೆಟಗೇರಿ ಇದ್ದಾರೆ, ಗಂಗಪ್ಪ ಪಾರ್ವತ ಬೆಟಗೇರಿ ಅವರ ಮೊಮ್ಮಗ ಗಂಗಪ್ಪ ಇವರು, ಇವರು ಅವರ ಮತ್ತೆ ಇವ ಆ ನಂತರ ಆ ಗಂಗಪ್ಪನ ಮಗನೇ ಇವರು ಗಜಾನನ ಬೆಟಗೇರಿ. ಈಗ ಏನು ದೈವದತ್ತವಾಗಿ ಇವತ್ತು ಏನು ಆಗಿನ ಹೆಸರುಗಳು ಅವರಿದ್ದಾರೆ ಹಿರಿಯರು, ಅದೇ ಹೆಸರಿನವರು ಇವತ್ತು ಎಲ್ಲರೂ ಇದ್ದಾರೆ. ದಯಮಾಡಿ ಅದು ಒಂದು ನಮಗೆ ಹೆಮ್ಮೆ, ಅವರಿಗೂ ಒಂದು ಗೌರವ. ಇಲ್ಲಿ ಬಂದ ಮೇಲೆ ನಮ್ಮ ಸಮಾಧಾನ ಮಾಡ್ತೀವಿ.
ಧನ್ಯವಾದಗಳು. ಶ್ರೀ ಬನಶಂಕರಿ ಮಾತಾ ಕಿ. ನಾರಾಯಣ್ ಸತ್ಕಾರ ನಾರಾಯಣ ಭೀಮರಾಯಪ್ಪ ತಾವರೆ ಅವರು ಬರಬೇಕು. ತಾಳೇಕರ್. ಸಿದ್ದಪ್ಪ.
ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಂತ ಸಮಾಜಕ್ಕೆ ಕೇಳ್ಕೊತಾ ಇದ್ದೀನಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನ ಅಭಿನಂದಿಸಬೇಕಂತ ಕೇಳ್ಕೊತಾ.
ಹತ್ತೊಂಬತ್ತು ನೂರ ಸುಮಾರು ಎಪ್ಪತ್ತನೇ ದಶಕದ ಆರಂಭದಲ್ಲಿತ್ತು. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಈಗೇನು ನಾವು ಉಪಯೋಗ ಮಾಡ್ತೀವಲ್ಲ ಬನಶಂಕರಿ ಮಂಗಲ ಕಾರ್ಯಾಲಯ, ಆ ಕಟ್ಟಡ ನಿರ್ಮಾಣ ಹಂತದಲ್ಲಿದ್ದಾಗ ಕೆಲಸ ಮಾಡಿರ್ತಕ್ಕಂಥವ್ರು ಮಲ್ಲಪ್ಪ ಬೆಟಗೇರಿ ಅವರು ಅಧ್ಯಕ್ಷರಾಗಿರ್ತಕ್ಕಂಥ ಸಂದರ್ಭ. ಆ ಟೈಮ್ನಲ್ಲಿ ಈ ಚಮಕಾ ಕೋಟ ಏನು ಬರ್ತಿತ್ತಲ್ಲ, ಆ ಚಮಕಾ ಕೋಟ ಸಂದರ್ಭದಲ್ಲಿ ಎಂ ಡಿ ಕಾಮ್ಕರ್ ಅವರು ಹಾಗೂ ಅವಾಗಿನ ಆಡಳಿತ ಮಂಡಳಿ ಇತ್ತು. ನಿಂಗಪ್ಪ ಮಾಮ ಕಾಮ್ಕರ್ ಅವರು ಕೂಡ ಆಡಳಿತ ಮಂಡಳಿ ಇದ್ದರು. ರಾಮಚಂದ್ರ ಉಪ್ರಿ ಅವರು ಸೆಕ್ರೆಟರಿ ಆಗಿದ್ದರು. ಆಗ ಬಹಳ ಸುದೀರ್ಘವಾಗಿ ಆ ಚಮಕಾ ಕೋಟನ ಯಾರಿಗೂ ಭಾರ ಇಲ್ಲದಂತೆ ಅದನ್ನು ಪಡ್ಕೊಂಡು ಅದರಲ್ಲಿ ಬಂದಿರತಕ್ಕಂಥ ಹಣದಲ್ಲಿ ಆ ಮಂಗಲ ಕಾರ್ಯಾಲಯವನ್ನು ಕಟ್ಟಿದ್ದೀವಿ. ಇವತ್ತೇನು ನಾವು ಬಳಸ್ತಾ ಇದ್ದೀವಿ. ಸುಮಾರು ಐವತ್ತು ವರ್ಷಗಳ ಹಿಂದೆ ಆ ಹಿರಿಯರು ಮಾಡಿದಂಥ ಒಂದು ಲಾಭದಾಯಕ ಯೋಜನೆ, ಸರ್ಕಾರದ ಯೋಜನೆಯನ್ನ ಯಾರಿಗೂ ವಜನೂ ಆಗಿರಬಾರ್ದು ವರ್ಗಣಿ ಕೊಡಕ, ಅದನ್ನು ಸುಲಭವಾಗಿ ಇದರಲ್ಲಿ ದೇವಸ್ಥಾನ ಆಗಿರ್ಬೇಕು. ಅವಾಗ ಬಹಳ ಅಂದ್ರೆ ಒಂದು ಎರಡು ನೂರ ಮುನ್ನೂರು ಗ್ರಾಮ್ ಕುಪ್ಪೇಸ್ ಕೋಟ ಬರ್ತಿತ್ತು ಸಂದರ್ಭಕ್ಕೆ. ಅದು ಎರಡು ಕಿಲೋ, ನಾಲ್ಕು ಕಿಲೋ ಬಹಳ ಅರ್ಧ ಕಿಲೋ ಪಾವು ಕಿಲೋ ಬರ್ತಿತ್ತು. ಅದನ್ನ ತಗೊಂಡು ಏನು ಮಾಡ್ತಿರೋದಿಲ್ಲ. ಅದನ್ನ ಒಂದು ಸಂಗ್ರಹಿಕೆ ಮಾಡಿಕೊಂಡು ಆ ಹಣವನ್ನು ಮಂಗಳ ಕಾರ್ಯ ಮಾಡ್ತಿದ್ರು. ಆ ಟೈಮ್ನಲ್ಲಿ ಎಂ ಡಿ ಕಾಮ್ಕರು, ಆಮೇಲೆ ಮಹಾವೀರ ದೇಗುಳಿ ಅವರು, ಹೀಗೆ ಒಂದು ಪರಿಚಯ ಇತ್ತು. ಇವರೆಲ್ಲರೂ ಅವಾಗ ಆ ಬ್ಯಾಚ್ನಲ್ಲಿ ಸಮಾಜ ಆ ರೀತಿಯಲ್ಲಿ ಸೇವೆ ಮಾಡಿದ್ರು. ಆ ಒಂದು ಕಳೆದ ಸಲ ಅದು ಉಳ್ಕೊಂಡಿತ್ತು, ನಾವು ಸನ್ಮಾನ ಮಾಡಬೇಕಾಗಿದೆ. ಈ ತಡವಾಗಿ ಸ್ವಲ್ಪ ಮಾಡ್ತಾ ಇದ್ದೀವಿ. ಆದರೂ ಕೂಡ ಅವರು ಯಾರಿಗೂ ತಿಳಿದಂಗೆ ಒಂದು ಸವಿನಯ ನಮಸ್ಕಾರ ಮಾಡಿಕೊಂಡು ಇವತ್ತು ಎಲ್ಲರೂ ಪರಿಪೂರ್ಣ ಮಾಡ್ತಾ ಇದ್ದೀವಿ. ಧನ್ಯವಾದಗಳು. ಇನ್ನೊಂದು ಕಾರ್ಯಾಲಯ ಉದ್ಘಾಟನೆ ಆದ ನಂತರ ಚಂಬಾ ಮುದ್ನಾಳ ಮತ್ತು ಸತ್ಪಾಲ್ ಸತ್ಪಾಲ್ ಕುಸ್ತಿ ಇರ್ತಾರೆ. ಇದೆಲ್ಲ ಮೀಟಿಂಗ್ ಎಲ್ಲಿ ಆಗ್ತದ ಅಂದ್ರೆ ನಿಮಗೆ ಆಶ್ಚರ್ಯ ಅನಿಸ್ಬೇಕಾಗಿತ್ತು. ಹೇಗೆ ಮಾಡ್ತಿರ್ಲಿಕ್ಕೆಲ್ಲ ಮೊಗಲರ ಮನ್ಯಾಗ ಕಟ್ಟಿ ಮೇಲೆ ಮಾಡ್ತಿದ್ರಲ್ಲ, ಅದ ನಾವು ಏನು ಮನ್ಕದ ನಾರಾಯಣ ಅವರು ಬಂದಿರ್ತಿದ್ರು, ಪೈಲ್ವಾನ್ ಸಿಸ್ಟಮ್ ಬರ್ತದ, ಅದನ್ನ ಹೆಂಗ ಮಾಡಿ ಅದನ್ನ ಕುಸ್ತಿ ಹಿಡಿದು ಅಂತೇಳಿ ಆ ಪ್ಲಾನ್ ಮಾಡಿದ್ರು. ಮಾಡ್ತಿದ್ರು. ಆ ಒಂದು ವಿಚಾರದಿಂದ ಏನು ನಮಗೆ ಕೆಂಪಾಪುಟ್ಟ ಮತ್ತು ಹರಿಶ್ಚಂದ್ರ ಜಗಳ ಬರ್ತದೆ ಕುಸ್ತಿ ಆಟ, ಅದೊಂದು ಚಿರಸ್ಮರಣೀಯ. ಅವಾಗೆಲ್ಲ ಎಲ್ಲಿ ಕಂಪ್ಲೆಕ್ಸ್ ಎಲ್ಲ ಕೆಲಸ ಮಾಡಿದ್ರು. ಅದರಿಂದನೇ ಈ ಪಾತ್ರೆ ಹೆಂಗ ಅವು ಎಲ್ಲ ಸಾಮಾನು ತರ್ತಾರೆ. ಹಿಂಗ ಒಂದೊಂದು ಹಂತದಾಗ ಒಂದೊಂದು ಸಾಧನೆ ಮಾಡ್ಕೊಂಡು ಧನ್ಯವಾದಗಳು.
ಅವ್ರನ್ನ ತಾವೆಲ್ಲ ಜೋರಾದ ಚಪ್ಪಾಳೆ ಮುಖಾಂತರ ಅವ್ರನ್ನ ಅಭಿನಂದಿಸಬೇಕು. ಕುಂಬಾರಗಲ್ಲಿ ದೇವಾಂಗ ಸಮಾಜ ಯಾವತ್ತೂ ಚಿರಋಣಿಯಾಗಿರ್ತದೆ ಅವರಿಗೆ. ಈಗ ಅವರ ಭಕ್ತಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದಕ್ಕ ಈಗ ಒಬ್ಬೊಬ್ಬರಾಗಿ ಅವರನ್ನು ಕರಿತೇನೆ. ತಮಗೆ ಜೀವ ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಶ್ರೀ ಬನಶಂಕರಿ ಮಾತಾ ಕಿ. ಅವರು ಹಾಕಿಕೊಟ್ಟ ಈ ದಾರಿ ಮುಂದಿನ ನಮ್ಮ ಮಹಿಳೆಯರಿಗೆ ದಾರಿ ದೀಪವಾಗಲಿ ಅಂತ ಹೇಳ್ತಾ, ಶ್ರೀಮತಿ ಶಕುಂತಲ ಮಹಾದೇವ್ ಸಾತ್ಪುತೆ, ಶ್ರೀಮತಿ ಶಾಂತಾ ಶಂಕರ್ ಗುಜ್ರಿ, ಶ್ರೀಮತಿ ಲೀಲಾವತಿ ಯಲ್ಲಾನಿ ಗುಡಿಗೇರಿ, ಶ್ರೀಮತಿ ಲಕ್ಷ್ಮೀಬಾಯಿ ನಾರಾಯಣ್ ಕಾಂಬಳೆ, ಶ್ರೀಮತಿ ಕಸ್ತೂರಿ ಹನುಮಂತ್ ಸತಾಪಳೆ. ಜೋರಾದ ಚಪ್ಪಾಳೆ ಬರಬೇಕು. ತಾಯಿ ಬನಶಂಕರಿ ತಮಗೆ ಕೊಟ್ಟರು ಇನ್ನೂ ನೂರಾರು ಕಾಲ ಬದುಕಲಿ ಅಂತ ಹಾರೈಸುತ್ತಾ ಶ್ರೀ ಬನಶಂಕರಿ ಮಾತಾ ಕಿ. ಅದಕ್ಕೆ ಕೆಲವೇ ಶ್ರೀ ಬನಶಂಕರಿ ಮಾತಾ ಕಿ. ತಮ್ಮ ಭಜನೆ ಸೇವೆ ಮುಖಾಂತರ ಯಾವತ್ತೂ ಸಮಾಜಕ್ಕೆ ಒಂದು ಮೆರುಗು ತಂದಂತ ಅದೃಶ್ಯ ಶಿವಯೋಗಿ ಭಜನಾ ಮಂಡಳದವರು, ಅವ್ರ ಗ್ರೂಪ್ ಎಲ್ಲ ಬರಬೇಕು. ಅವ್ರ ಗ್ರೂಪ್ ಮಂಡಳಿ ಅಡವಿ ಸಿದ್ದೇಶ್ವರ ಭಜನಾ ಮಂಡಳಿ ಬರಬೇಕು.
ಧನ್ಯವಾದಗಳು. ಶುಭದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.